N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವು ಮೌರ್ಯರು ಮತ್ತು ಕುಶಾಣರು ಈ ಒಂದು ಅಧ್ಯಾಯದ ಮೇಲೆ ಈ ಹಿಂದೆ ಎನ್ ಎಂ ಎಸ್ ಪರೀಕ್ಷೆಯಲ್ಲಿ ಯಾವ ಥರ ಪ್ರಶ್ನೆ ಕೇಳಿದಾರ ಅನ್ನೋದನ್ನು ಚರ್ಚೆ ಮಾಡ್ತಾ ಹೋಗೋಣ. ಪ್ರಶ್ನೆ ಒಂದು, ಬುದ್ಧನ ಬೋಧನೆಗಳನ್ನು ಪ್ರಚಾರ ಮಾಡಲು ಅಶೋಕ ನೇಮಕ ಮಾಡಿದ ಅಧಿಕಾರಿ. ಇದು ಲಾಸ್ಟ್ ಇಯರ್ ಕೇಳಿದಂಥ ಪ್ರಶ್ನೆ. ಆಪ್ಷನ್ ಎ ಯುಕ್ತ, ಆಪ್ಷನ್ ಬಿ ಧರ್ಮ ಮಹಾಮಾತ್ರರು, ಆಪ್ಷನ್ ಸಿ ಸಮಾಹೃತ, ಆಪ್ಷನ್ ಡಿ ಸೇನಾಧಿಪತಿ. ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಬಿ ಧರ್ಮ ಮಹಾಮಾತ್ರರು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಈ ಕೆಳಗಿನ ಯಾವ ರಾಜವಂಶದ ಕಾಲದಲ್ಲಿ ಗಾಂಧಾರ ಶಿಲ್ಪಕಲೆಯು ವಿಕಸಿತಗೊಂಡಿತು? ಮೌರ್ಯರು, ವರ್ಧನರು, ಗುಪ್ತರು, ಕುಶಾಣರು. ಯಾರ ಕಾಲದಲ್ಲಿ ಅಂತಂದ್ರೆ ಕುಶಾಣರ ಕಾಲದಲ್ಲಿ ಗಾಂಧಾರ ಶಿಲ್ಪಕಲೆ ವಿಕಸಿತಗೊಂಡಿತ್ತು. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ಮೂರು, ಕದಂಬ ಮಯೂರ ಕುಶಾಣ ಡ್ಯಾಶ್ ಅಂತಿದೆ. ಕದಂಬ ವಂಶದ ಸ್ಥಾಪಕ ಮಯೂರವರ್ಮ. ಹಾಗಾಗಿ ಕುಶಾಣರ ಸ್ಥಾಪಕ ಯಾರು ಅಂತ ನಾವು ಅರ್ಥ ಮಾಡ್ಕೋಬೇಕಿಲ್ಲಿ. ಆಪ್ಷನ್ ಎ ಕುಜಲ್ ಕಡ್ಪೀಸಸ್ ಕುಶಾಣರ ರಾಜವಂಶದ ಸ್ಥಾಪಕ. ಇಲ್ಲಿ ಪ್ರಸಿದ್ಧ ದೊರೆ ಅಂತೇಳಿದ್ರೆ ಕನಿಷ್ಕ ಮತ್ತು ವಿಮ್ ಕಡ್ಪೀಸಸ್ ಬರ್ತಾರೆ ಕುಶಾಣರಲ್ಲಿ. ಅವ್ರು ಇಲ್ಲಿ ನಾವು ಏನು ಅರ್ಥ ಮಾಡ್ಕೋಬೇಕಂದ್ರೆ ಕದಂಬ ವಂಶದ ಸಂಸ್ಥಾಪಕ ಮಯೂರವರ್ಮ, ಕುಶಾಣ ವಂಶದ ಸಂಸ್ಥಾಪಕ ಕುಜಲ್ ಕಡ್ಪೀಸಸ್. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ನಾಲ್ಕು, ಅಶೋಕನ ಶಾಸನಗಳನ್ನು ಮೊತ್ತ ಮೊದಲ ಬಾರಿಗೆ ಬಿಡಿಸಿ ಓದಿದವರು ಯಾರಂತ ಕೇಳಿದಾರೆ. ಸರಿ ಉತ್ತರ ಯಾವುದಂತಂದ್ರೆ ಜೇಮ್ಸ್ ಪ್ರಿನ್ಸೆಪ್. ಯಾವುದಂದ್ರೆ ಆಪ್ಷನ್ ಸಿ ಜೇಮ್ಸ್ ಪ್ರಿನ್ಸೆಪ್ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಕರ್ನಾಟಕದ ಈ ಕೆಳಗಿನ ಯಾವ ಶಾಸನದಲ್ಲಿ ಮೊದಲ ಬಾರಿಗೆ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಎಂಬ ಉಲ್ಲೇಖ ಕಂಡುಬಂದಿದೆ? ಮಸ್ಕಿ ಶಾಸನ, ಬ್ರಹ್ಮಗಿರಿ ಶಾಸನ, ತಾಳಬಂದ ಶಾಸನ, ಸನ್ನತಿ ಶಾಸನ. ಎಲ್ಲಿ ಸರಿ ಉತ್ತರ ಯಾವುದಂದ್ರೆ ರಾಯಚೂರಿನ ಮಸ್ಕಿ ಶಾಸನದಲ್ಲಿ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಎಂಬ ಉಲ್ಲೇಖ ಕಂಡುಬಂದೈತಿ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಮೌರ್ಯರ ಕಾಲದ ನಗರಾಡಳಿತ, ಸಾಮಾಜಿಕ ಧಾರ್ಮಿಕ ಸಂಗತಿಗಳನ್ನು ಕುರಿತು ತಿಳಿಸುವ ಕೃತಿ ಯಾವುದು? ಯಾವುದು ಸರಿ ಉತ್ತರ ಅಂದ್ರೆ ಇಂಡಿಕಾ ಕೃತಿಯಲ್ಲಿ ಮೌರ್ಯರ ಕಾಲದ ನಗರಾಡಳಿತ ಚಂದ್ರಗುಪ್ತನ ಆಸ್ಥಾನಕ್ಕೆ ಯಾರು ಬಂದಿರ್ತಾರೆ ಅಂದ್ರೆ ಮೆಗಾಸ್ತಾನಿಸ್ ಅನ್ನುವಂಥ ಗ್ರೀಕ್ ಪ್ರವಾಸಿ ಬಂದಿರ್ತಾನೆ. ಅವನು ಇಂಡಿಕಾ ಅನ್ನುವಂಥ ಕೃತಿಯನ್ನು ಬರೀತಾನೆ. ಅದರೊಳಗೆ ಮೌರ್ಯರ ಕಾಲದ ನಗರಾಡಳಿತ ಹೇಗಿತ್ತು, ಸಾಮಾಜಿಕ ಧಾರ್ಮಿಕ ಸಂಗತಿಗಳನ್ನು ಉಲ್ಲೇಖ ಮಾಡಿದ್ದಾನೆ. ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಡಿ ಇಂಡಿಕಾ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆಯು ಕುಶಾಣರಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆಯಾಗಿದೆ? ನೋಡ್ರಿ, ಯಾವ ಸರಿ ಉತ್ತರ? ಸರಿ ಉತ್ತರ ಯಾವುದಂದ್ರೆ ಕುಶಾಣರು ಮಧ್ಯ ಏಷ್ಯಾದಿಂದ ಭಾರತಕ್ಕೆ ಬಂದವರು ಅನ್ನುವಂಥ ಪಾಯಿಂಟ್ ಸರಿ ಉತ್ತರ ಆಗೈತಿ. Option A correct.
ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಕಳಿಂಗ ಯುದ್ಧದ ನಂತರ ಅಶೋಕನು ಮತ್ತೆಂದೂ ಯುದ್ಧ ಮಾಡದಿರಲು ನಿರ್ಧರಿಸಲು ಕಾರಣ ಏನು? ಯಾವತ್ತು ಯುದ್ಧ ಮಾಡೋಕ್ಕೊಲ್ಲೆ ಅಂತ ಯಾಕೆ ನಿರ್ಧಾರ ಮಾಡ್ತಾನಂದ್ರೆ ನಾಲ್ಕು ಆಯ್ಕೆಗಳಿದಾವೆ ಇಲ್ಲಿ. ಯುದ್ಧದ ಸಾವು ನೋವು ಅವನ ಮನ ಕಲಕಿತು, ತೀವ್ರ ನಷ್ಟ ಉಂಟಾಯಿತು, ಸೈನಿಕರು ಮೋಸ ಮಾಡಿದರು, ಅವನು ಸೋತು ಹೋದನು. ಈ ಎಲ್ಲದಕ್ಕಿಂತ ಸರಿ ಉತ್ತರ ಯಾವುದಂದ್ರೆ ಆ ಯುದ್ಧದಲ್ಲಿ ಅಪಾರ ಸಾವು ನೋವು ಉಂಟಾಯಿತು, ಲಕ್ಷಕ್ಕೂ ಹೆಚ್ಚು ಜನ ಗಾಯಗೊಂಡರು, ಒಂದು ಲಕ್ಷಕ್ಕೂ ಹೆಚ್ಚು ಜನ ನಿಧನ ಹೊಂದಿದರು. ಇದೆಲ್ಲ ಅವನಿಗೆ ಏನಾಗ್ತೈತೆ ಅಂದ್ರೆ ಭಾಳಷ್ಟು ಮನಸ್ಸಿಗೆ ಜಿಗುಪ್ಸೆಯನ್ನು ತರ್ತೈತಿ. ಆದ್ದರಿಂದಾಗಿ ಅವನು ಯುದ್ಧ ಮಾಡೋದಿಲ್ಲ ಅಂತೇಳಿ ಡಿಸೈಡ್ ಮಾಡ್ತಾನೆ. ಆಪ್ಷನ್ ಎ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಇಲ್ಲಿ ಬಿಂದುಸಾರ, ಚಂದ್ರಗುಪ್ತ ಮೌರ್ಯ, ವಿಷ್ಣುವರ್ಧನ, ಅಶೋಕ ಅಂತಿದೆ. ಸರಿ ಉತ್ತರ ಯಾವುದಂದ್ರೆ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಆಪ್ಷನ್ ಬಿ ಸರಿಯಾದ ಉತ್ತರ. ಆಪ್ಷನ್ ಬಿ ಸರಿ ಉತ್ತರ. ಹತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ವಿಷ್ಣುಗುಪ್ತನ ಬಿರುದಾಗಿದೆ? ನೋಡಿರಿ, ವಿಷ್ಣುಗುಪ್ತ ಅಂದ ತಕ್ಷಣ ಭಾಳಷ್ಟು ಜನಕ್ಕೆ ಅರ್ಥ ಆಗೋದಿಲ್ಲ, ಕೌಟಿಲ್ಯ, ಚಾಣಕ್ಯ ಅಂದರೆ ಗೊತ್ತಾಗ್ತೈತಿ. ನೋಡಿರಿ, ವಿಷ್ಣುಗುಪ್ತ ಅಂದ್ರೆ ಚಂದ್ರಗುಪ್ತನ ಮಂತ್ರಿ, ಕೌಟಿಲ್ಯನೂ ಹೌದು, ಚಾಣಕ್ಯನೂ ಹೌದು. ಹಾಗಾಗಿ ಇವೆರಡೂ ಸರಿ ಇರೋದ್ರಿಂದ ವಿಷ್ಣುಗುಪ್ತನ ಬಿರುದು ಕೌಟಿಲ್ಯನೂ ಹೌದು, ಚಾಣಕ್ಯನೂ ಹೌದು. ಹಾಗಾಗಿ ಆಪ್ಷನ್ ಡಿ ಎ ಮತ್ತು ಬಿ ಎರಡೂ ಸರಿ. ವಿಷ್ಣುಗುಪ್ತನ ಬಿರುದು ಯಾವ ಹಾಗಾದ್ರೆ ಕೌಟಿಲ್ಯ ಮತ್ತು ಚಾಣಕ್ಯ. ಹನ್ನೊಂದನೇ ಪ್ರಶ್ನೆ, ಇಂಡಿಕಾ ಕೃತಿಯನ್ನು ರಚಿಸಿದವರು. ಈಗಾಗಲೇ ಹೇಳಿದ್ವಿ ನಾವು, ಚಂದ್ ಮೌರ್ಯ ಸಾಮ್ರಾಜ್ಯದ ನಗರಾಡಳಿತ ಧರ್ಮದ ಬಗ್ಗೆ ಭಾಳಷ್ಟು ಮಾಹಿತಿಯನ್ನು ಬರೆದಿದ್ದಾನೆ. ಅದರೊಳಗೆ ಮೆಗಾಸ್ತಾನಿಸ್ ಅನ್ನುವಂಥ ಗ್ರೀಕ್ ಯಾತ್ರಿ ಈ ಇಂಡಿಕಾ ಕೃತಿಯನ್ನು ಬರೆದಿದ್ದಾನೆ. ಆಪ್ಷನ್ ಎ ಸರಿಯಾದ ಉತ್ತರ. ಹನ್ನೆರಡನೇ ಪ್ರಶ್ನೆ, ಅರ್ಥಶಾಸ್ತ್ರ ಕೃತಿಯನ್ನು ರಚಿಸಿದವರು ಯಾರು? ನೋಡಿರಿ, ಎಷ್ಟು ಸಿಂಪಲ್ ಐತೆ ಪ್ರಶ್ನೆ, ಭಾಳ ಸಾರಿ ಕೇಳಿದಾರ. ಹರ್ಷವರ್ಧನ, ಸಮುದ್ರಗುಪ್ತ, ಕೌಟಿಲ್ಯ, ಮೆಗಸ್ತಾನಿಸ್. ಅರ್ಥಶಾಸ್ತ್ರ ಬರೆದವ್ರು ಯಾರಂದ್ರೆ ಕೌಟಿಲ್ಯ ಅಥವಾ ವಿಷ್ಣುಗುಪ್ತ ಅಥವಾ ಚಾಣಕ್ಯ ಅಂತ ಹೇಳ್ಬೋದು. ಆಪ್ಷನ್ ಸಿ ಕೌಟಿಲ್ಯ ಸರಿಯಾದ ಉತ್ತರ. ಹದಿಮೂರು, ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದಂತ ಕೇಳಿದಾರ. ನೋಡ್ರಿ, ಇದ್ರ ಮೇಲೆ ಇನ್ನೊಂದು ಪ್ರಶ್ನೆನೂ ಕೇಳ್ಬೋದು. ಮೌರ್ಯ ಸಾಮ್ರಾಜ್ಯದಲ್ಲಿ ಪ್ರಮುಖ ನಗರಗಳು ಯಾವಾಗಿದ್ದು? ಸಂಪರ್ಕ ನಗರಗಳು ತಕ್ಷಶಿಲೆ, ಉಜ್ಜಯಿನಿ, ಪಾಟ್ಲಿಪುತ್ರ ಇವೆಲ್ಲವೂ ಕೂಡ ಪ್ರಮುಖ ನಗರ ಆಗಿದ್ದು. ಬಟ್ ರಾಜಧಾನಿ ಅಂತ ಕೇಳಿದ್ರೆ ಪಾಟ್ಲಿಪುತ್ರ. ಆಪ್ಷನ್ ಸಿ ಪಾಟ್ಲಿಪುತ್ರ ಸರಿಯಾದ ಉತ್ತರ. ಕುಶಾಣ ರಾಜಮನೆತನದ ಸಂಸ್ಥಾಪಕರು ಯಾರು? ಯಾರು? Kanishka, Kujula Kadphises, Vima Kadphises, Vasumitra. Option B Kujula Kadphises ಕುಶಾಣರ ರಾಜಮನೆತನದ ಸ್ಥಾಪಕ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾರು ಕ್ರಿಸ್ತಶಕ ಎಪ್ಪತ್ತೆಂಟರಲ್ಲಿ ರಾಜಾಳ್ವಿಕೆಯನ್ನು ಪ್ರಾರಂಭಿಸಿ ಹೊಸ ಯುಗ ಎಂದಕ್ಕೆ ನಾಂದಿ ಹಾಡಿದರು? ಶಕಯುಗ ಅಂತ ಕರಿತೀವಿ ನಾವು, ಕ್ರಿಸ್ತ ಶಕ ಅಂತ ಕರಿತೀವಲ್ಲ. ಯಾರು ಮಾಡಿದರು ಅಂತಂದ್ರೆ ಕನಿಷ್ಕ ಏನು ಮಾಡ್ತಾನಂದ್ರೆ ಒಂದು ಹೊಸ ಶಕಯುಗವನ್ನು ಪ್ರಾರಂಭ ಮಾಡ್ತಾನೆ. ಹಾಗಾಗಿ ಆಪ್ಷನ್ ಬಿ ಕನಿಷ್ಕ ಸರಿಯಾದ ಉತ್ತರ. ಒಟ್ಟಾರೆಯಾಗಿ ಹದಿನೈದು ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಅಧ್ಯಾಯದ ಬಹು ಆಯ್ಕೆ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.